ಎಲ್ಲರಿಗೂ ನಮಸ್ಕಾರ. Welcome back to my YouTube channel Meena Shivu. ಇವತ್ತೊಂದು ಸ್ಪೆಷಲ್ ಆದಂಥ ಒಂದು ನ್ಯೂಸನ್ನು ಓದಿದೆ, ಅಂದರೆ ಒಂದು ಆರ್ಟಿಕಲನ್ನು ಓದಿದೆ. ಸೊ ಅದೆಲ್ಲದನ್ನು ಕೂಡ ನಿಮಗೂ ಕೂಡ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಈ ವಿಡಿಯೋ ಮಾಡ್ತಾ ಇರುವಂಥದ್ದು. ಎಲ್ಲರ ಮನೆಯಲ್ಲೂ ಕೂಡ ಮಗಳಾಗಿರ್ಬೋದು, ಸೊಸೆ ಆಗಿರ್ಬೋದು, ಒಂದಲ್ಲ ಒಂದು ಟೈಮಲ್ಲಿ ಗರ್ಭಿಣಿ ಆಗುವಂಥದ್ದು ಸಹಜ. ಈ ಗರ್ಭಾವಸ್ಥೆಯಲ್ಲಿ ಇದ್ದಾಗ ಎಲ್ರಿಗೂ ಒಂಥರ ಟೆನ್ಷನ್ ಆಗುವಂಥದ್ದು. ಅಮ್ಮನ ಮನೆಯಲ್ಲಾಗಿರ್ಬೋದು ಅಥವಾ ಗಂಡನ ಮನೆಯಲ್ಲಾಗಿರ್ಬೋದು, ಎಲ್ರಿಗೂ ಕೂಡ ಒಂದಲ್ಲ ಒಂದು ರೀತಿ ಟೆನ್ಷನ್ ಆಗ್ತಿರುತ್ತೆ. ಇತ್ತೀಚಿನ ದಿನಗಳಲ್ಲಿ ಆಗ್ತಾ ಇರುವಂಥ ಡೆಲಿವರಿ ಕೇಸ್ಗಳನ್ನು ನೋಡಿಬಿಟ್ಟು ಎಲ್ರಿಗೂ ಕೂಡ ಅಷ್ಟೇ ಟೆನ್ಷನ್ ಅಂದರೆ ಟೆನ್ಷನ್ನು. ಯಾವಾಗ ಡೆಲಿವರಿ ಆಗತ್ತೆ, ಯಾವಾಗ ಹೇಗಾಗತ್ತೆ ಅನ್ನುವಂಥದ್ದು. ಅಂದರೆ ಪ್ರತಿಯೊಬ್ಬ ತಾಯಿನೂ ಕೂಡ ಅಷ್ಟೇ, ಒಂದು ಮಗುವನ್ನು ಡೆಲಿವರಿ ಆಗಬೇಕು ಅಂತಂದರೆ ಆಕೆ ಮರುಜನ್ಮವನ್ನು ಪಡ್ಕೊಳ್ತಾಳೆ ಅಂತ ಅನ್ನುವಂಥದ್ದು. ತಾಯಿತನ ಅನ್ನುವಂಥದ್ದು ಅಷ್ಟು ದೊಡ್ಡದು, ಅಷ್ಟು ಪಾವಿತ್ರ್ಯತೆಯನ್ನು ಹೊಂದಿದೆ. ಸೊ ಅಷ್ಟೇ ಒಂದು ಕ್ರಿಟಿಕಲ್ ಮೂಮೆಂಟನ್ನು ಆಕೆ ಫೇಸ್ ಮಾಡ್ತಾಳೆ ಅಂತ. ಸೊ ಹಾಗಾದರೆ ಈ ನಾರ್ಮಲ್ ಡೆಲಿವರಿ ಆಗುವಂಥದ್ದು ಇತ್ತೀಚಿನ ದಿನಗಳಲ್ಲಿ, ಹಳೆ ಕಾಲದಲ್ಲಿ ಸಾಮಾನ್ಯವಾಗಿ ನಾರ್ಮಲ್ ಡೆಲಿವರಿಗಳು ಸಾಲು ಸಾಲಾಗಿ ಡೆಲಿವರಿ ಆಗ್ತಾಯಿತ್ತು. ಬಟ್ ಇವಾಗ ನಾರ್ಮಲ್ ಡೆಲಿವರಿನೇ ಆಗ್ತಾಯಿಲ್ಲ. ಯಾವುದೇ ಹಾಸ್ಪಿಟಲಿಗೆ ಹೋಗಲಿ ಸಿಸ್ರೇನ್ ಆಗ್ತಾಯಿದೆ. ಆದರೆ ಗರ್ಭಿಣಿಯರು ಈ ಟಿಪ್ಸನ್ನು ಫಾಲೋ ಮಾಡಿದರೆ, ಇದನ್ನು ಮರೀದೆ ಅವ್ರ ಮನೆಯವರು ಕೂಡ ಇದನ್ನು ತಪ್ಪದೆ ಪಾಲಿಸಿದರೆ ಖಂಡಿತ ಆಕೆ ನಾರ್ಮಲ್ ಡೆಲಿವರಿ ಆಗತ್ತೆ ಅನ್ನುವಂಥದ್ದು. ಹಾಗಾದರೆ ಏನಿತ್ತು ಆ ಆರ್ಟಿಕಲಲ್ಲಿ ಅಂತ ನೋಡೋಣ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡಬೇಡಿ, ಎಲ್ರಿಗೂ ಕೂಡ ಒಂದಲ್ಲ ಒಂದು ಟೈಮಲ್ಲಿ ಉಪಯೋಗಕ್ಕೆ ಬರುತ್ತೆ ಅನ್ನುವಂಥದ್ದು. ಹಾಗೆ ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ಗೆ ವಿಸಿಟನ್ನು ಕೊಟ್ಟಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತಾ ಹೋಗಿ. ನಿಮ್ಮೆಲ್ಲರ ಒಂದು ಪ್ರೀತಿ, ವಿಶ್ವಾಸ ಮತ್ತು ಪಾಸಿಟಿವ್ ಆದಂಥ ಸಪೋರ್ಟ್ಗೆ ತುಂಬ ಹೃದಯದ ಧನ್ಯವಾದಗಳು. ಬನ್ನಿ ನೋಡ್ತಾ ಹೋಗೋಣ. ಗಾಜಿನ ಬಳೆಗಳು ನಮಗೆಲ್ರಿಗೂ ಗೊತ್ತಿದೆ, ಗಾಜಿನ ಬಳೆಗಳು ಅವಕ್ಕೆ ಇಷ್ಟೊಂದು ಪವರ್ ಇದೆ ಅಂತ. ನಾರ್ಮಲ್ ಡೆಲಿವರಿ ಆಗಬೇಕು ಅಂತಂದರೆ ಗಾಜಿನ ಬಳೆಗಳನ್ನು ತೊಡಬೇಕಂತೆ. ಹಾಗಾದರೆ ಈ ಗಾಜಿನ ಬಳೆಗಳನ್ನು ತೊಡೋದ್ರಿಂದ ಏನೆಲ್ಲ ಲಾಭ ಇದೆ, ವೈಜ್ಞಾನಿಕವಾಗಿ ಏನೆಲ್ಲ ಕಾರಣಗಳನ್ನು ನಾವು ನೋಡ್ಬೋದು, ಹಾಗೆ ಸಾಂಪ್ರದಾಯಿಕವಾಗಿಯೂ ಕೂಡ ಕೆಲವೊಂದಿಷ್ಟು ಕಾರಣಗಳಿದ್ದಾವೆ ಅಂತ ಈ ಆರ್ಟಿಕಲಲ್ಲಿ ಕೊಟ್ಟಿದ್ದಾರೆ. ಸೊ ಹಾಗಾದರೆ ನೋಡ್ತಾ ಹೋಗೋದಾದರೆ, ಹಿಂದೂ ಸಂಪ್ರದಾಯದ ಪ್ರಕಾರ ಹೆಣ್ಣು ಮಕ್ಕಳು ಬಳೆಗಳನ್ನು ಹಾಕುವಂಥದ್ದು ಶುಭ ಸೂಚನೆ. ಹಾಗಾಗಿನೇ ಯಾವಾಗಲೂ ಕೂಡ ಹೆಣ್ಮಕ್ಳು ಬಳೆಗಳನ್ನು ಹಾಕ್ಕೊಳ್ಬೇಕು ಅನ್ನುವಂಥದ್ದು. ಎಲ್ರಿಗೂ ಕೂಡ ಎಷ್ಟೇ ಮಾಡ್ರನ್ ಆಗಿ ನಾವು ಮುಂದುವರೆದಿದ್ರೂ ಕೂಡ ಯಾವುದೇ ಒಂದು ಶುಭ ಸಮಾರಂಭಗಳಲ್ಲಿ ಬಳೆಗಳಿಗೆ ಫಸ್ಟು ಆದ್ಯತೆಯನ್ನು ಕೊಡ್ತೀವಿ. ಮದುವೆ ಸಮಾರಂಭದಲ್ಲಾಗಿರ್ಬೋದು ಅಥವಾ ಮಕ್ಕಳ ಒಂದು ಯಾವುದೋ ಸಣ್ಣ ಪುಟ್ಟ ಫಂಕ್ಷನ್ಗಳಾಗಿರ್ಬೋದು, ತಾಯಂದಿರ ಒಂದು ಫಂಕ್ಷನ್ಗಳಾಗಿರ್ಬೋದು, ಈ ಒಂದು ಪ್ರೆಗ್ನೆನ್ಸಿ ಟೈಮಲ್ಲಾಗಿರ್ಬೋದು, ಸೀಮಂತ ಕಾರ್ಯದಲ್ಲಾಗಿರ್ಬೋದು, ಎಲ್ಲ ಸಮಯದಲ್ಲೂ ನಾವು ಬಳೆಗಳನ್ನು ತೊಡಿಸುವಂಥ ಶಾಸ್ತ್ರವನ್ನು ಮಾಡ್ತಿರ್ತೀವಿ. ಹಾಗೆಯೇ ಈ ಗರ್ಭಿಣಿ ಸ್ತ್ರೀಯರಿಗೆ ಗಾಜಿನ ಬಳೆಗಳನ್ನು ಧರಿಸುವುದರಿಂದ ಅವರಿಗೆ ಏನೆಲ್ಲ ಲಾಭ ಇದೆ ಅಂತ ನೋಡೋದಾದರೆ, ರಕ್ತ ಸಂಚಾರ ಸರಿಯಾಗಿ ಆಗತ್ತೆ ಅನ್ನುವಂಥದ್ದು.
ಅಂದರೆ ಯಾವುದೇ ಒಬ್ಬ ಹೆಣ್ಣು ಗರ್ಭಧಾರಣೆಯನ್ನು ಧರಿಸಿದ ನಂತರ ಆಕೆಯ ಒಂದು ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಸಮಯದಲ್ಲಿ ಆಕೆಗೆ ಸರಾಗವಾಗಿ ರಕ್ತ ಸಂಚಾರ ಆಗ್ತಿರ್ಬೇಕಾಗತ್ತೆ. ಈ ಗಾಜಿನ ಬಳೆಗಳನ್ನು ಧರಿಸೋದ್ರಿಂದ ಕೈಗಳಲ್ಲಿ ಪದೇ ಪದೇ ಆ ಕಡೆ ಈ ಕಡೆ ಓಡಾಡಿಬಿಟ್ಟು ಬಳೆಗಳ ಒಂದು ಸಂಚಲನದಿಂದ ಆಕೆಗೆ ರಕ್ತ ಸಂಚಾರ ಸರಿಯಾಗಿ ಆಗತ್ತೆ ಅನ್ನುವಂಥದ್ದು. ಅದರಲ್ಲೂ ನಾವು ನಮ್ಮ ಮನೆಗಳಲ್ಲಿ ಸಂಪ್ರದಾಯದ ಪ್ರಕಾರ 9 ಬಳೆಗಳನ್ನು ಇಡುವಂಥದ್ದು, 1 ಡಜನ್ ಬಳೆಗಳನ್ನು ಇಡುವಂಥದ್ದು, 1.5 ಡಜನನ್ನು ಬಳೆ ಇಡುವಂಥದ್ದು ಶಾಸ್ತ್ರ ಇದೆ. ಸೊ ಯಾಕೆ ಇದನ್ನು ಮಾಡ್ತಿದ್ರು ಅನ್ನುವಂಥದ್ದು ಈಗ ಅರ್ಥ ಆಗ್ತಾ ಇದೆ. ಹಾಗಾಗಿನೇ ಗರ್ಭಿಣಿ ಸ್ತ್ರೀಯರಿಗೆ ಕೈ ತುಂಬ ಬಳೆ ಇಟ್ಕೊ ಅಂತ ಹಿರಿಯರು ಯಾವಾಗಲೂ ಹೇಳ್ತಾ ಇರ್ತಾರೆ. 9 ಬಳೆ, 1 ಡಜನ್ ಬಳೆ ಹಾಕ್ಕೊಳ್ಳಿ ಅಂತ ಹೇಳುವಂಥದ್ದು ಇದೇ ಕಾರಣಕ್ಕೆ ಅಂತ ಈಗ ಅರ್ಥ ಆಗ್ತಾ ಇದೆ. ಅಂದರೆ ರಕ್ತ ಸಂಚಾರ ಕರೆಕ್ಟಾಗಿ ಆಗತ್ತೆ ಅನ್ನುವಂಥದ್ದು. ಇನ್ನು ಎರಡನೇ ಪಾಯಿಂಟ್ ಏನು ಅಂತಂದರೆ ಹಾರ್ಮೋನುಗಳ ಬ್ಯಾಲೆನ್ಸ್ ಆಗತ್ತೆ ಅನ್ನುವಂಥದ್ದು. ಬಂಗಾರದ ಬಳೆಗಳು, ಬೆಳ್ಳಿ ಬಳೆಗಳನ್ನು ಧರಿಸೋದ್ರಿಂದ ಪಾಸಿಟಿವ್ ವೈಬ್ರೇಷನ್ ಜೊತೆಗೆ ಗರ್ಭಿಣಿಯರ ದೇಹದಲ್ಲಿರುವಂಥ ಹಾರ್ಮೋನ್ಗಳ ಬ್ಯಾಲೆನ್ಸ್ ಆಗತ್ತೆ ಅನ್ನುವಂಥದ್ದು. ಆಯುರ್ವೇದದ ಪ್ರಕಾರ ಗರ್ಭಿಣಿಯರ ಹಾರ್ಮೋನಲ್ಲಿ ಸಾಕಷ್ಟು ಬದಲಾವಣೆ ಆಗ್ತಾ ಇರುತ್ತೆ. ಆ ಬದಲಾವಣೆ ಸ್ಥಿರವಾಗಿದ್ದರೆ, ಅಂದರೆ ಸಮಾನವಾಗಿ ಇತ್ತು ಅಂತ ಹೇಳಿದ್ರೆ ಆಕೆ ಸುಲಭವಾಗಿ ಡೆಲಿವರಿ ಆಗತ್ತೆ ಅನ್ನುವಂಥದ್ದು. ಸೊ ಹಾಗಾಗಿ ಹಾರ್ಮೋನುಗಳ ಬ್ಯಾಲೆನ್ಸ್ ಕೂಡ ಈ ಬಳೆಗಳಿಂದ ಆಗತ್ತೆ ಅನ್ನುವಂಥದ್ದು. ಇನ್ನು ಮೂರನೇದಾಗಿ ನೋಡೋದಾದರೆ ಮಾನಸಿಕ ಪ್ರಶಾಂತತೆ. ಬ್ಯಾಂಗಲ್ಸ್ಗಳ ಶಬ್ದ ಒಂದು ವಿಶೇಷವಾದಂಥ ವೈಬ್ರೇಷನ್ನ ಹೊಂದಿದೆ. ಇವು ಸದ್ದು ಮಾಡ್ತಾ ಇದ್ರೆ ಹೊಟ್ಟೆಯಲ್ಲಿರುವ ಮಗುವಿಗೆ ಹಾಯಾಗಿರುತ್ತೆ, ಮಹಿಳೆಗೂ ಕೂಡ ಮಾನಸಿಕವಾದಂಥ ಪ್ರಶಾಂತತೆ ಉಂಟಾಗತ್ತೆ ಅನ್ನುವಂಥದ್ದು. ಹಾಗಾಗಿಯೇ ಪ್ರೆಗ್ನೆನ್ಸಿ ಟೈಮಲ್ಲಿ ಅವಳಿಗೆ ಬಳೆಗಳನ್ನು ಹೆಚ್ಚಾಗಿ ಹಾಕುವಂಥದ್ದು. ದೊಡ್ಡವರು ಹೇಳ್ತಿರ್ತಾರೆ ಕೈ ತುಂಬ ಬಳೆಗಳನ್ನು ಹಾಕು ಅಂತ ಹೇಳಿ. ಅಷ್ಟೇ ಅಲ್ಲ, ಆಕೆ ಸುಂದರವಾಗಿ ಕೂಡ ಕಾಣಿಸ್ತಾಳೆ. ಅದರಿಂದ ಅವಳ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ. ನಾನು ಸುಂದರವಾಗಿದ್ದೀನಿ ಅನ್ನುವಂಥ ಒಂದು ಭಾವನೆ ಬರುತ್ತೆ, ಅಂದರೆ ಪಾಸಿಟಿವ್ ಆದಂಥ ಫೀಲ್ ಬರುತ್ತೆ. ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸದೃಢತೆಯನ್ನು ಪಡ್ಕೊಳ್ತಾ ಹೋಗ್ತಾಳೆ. ಅಂದರೆ ಅವಳ ಮನಸ್ಸು ಪ್ರಶಾಂತತೆಯನ್ನು ಪಡ್ಕೊಳ್ಳುತ್ತೆ. ಇದರಿಂದ ನಾರ್ಮಲ್ ಆದಂಥ ಡೆಲಿವರಿ ಆಗುತ್ತೆ. ಅವಳು ಎಷ್ಟು ಪ್ರಶಾಂತವಾಗಿರ್ತಾಳೋ, ಎಷ್ಟು ಅವಳು ನೆಮ್ಮದಿಯಾಗಿರ್ತಾಳೋ ಅಷ್ಟು ಅವಳಿಗೆ ಡೆಲಿವರಿಗೆ ಒಂದು ಪ್ರೋತ್ಸಾಹವನ್ನು ಕೊಡುತ್ತೆ. ಇನ್ನು ನಾಲ್ಕನೇ ಪಾಯಿಂಟು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು, ಮಗುವಿಗೆ ಕೇಳುವ ಶಕ್ತಿ ಹೆಚ್ಚಾಗುತ್ತದೆ. 6 ತಿಂಗಳಲ್ಲಿರುವಂಥ ಗರ್ಭಾವಸ್ಥೆಯಲ್ಲಿರುವಂಥ 6 ತಿಂಗಳ ಒಂದು ಮಗು ಶಬ್ದವನ್ನು ಆಲಿಸ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇದಕ್ಕೊಂದು ಉದಾಹರಣೆನೇ ನಮ್ಮ ಪುರಾಣದಲ್ಲೇ ಇದೆ. ಶ್ರೀಕೃಷ್ಣ ಪರಮಾತ್ಮ ಚಕ್ರವ್ಯೂಹವನ್ನು ಭೇದಿಸುವಂಥದ್ದನ್ನು ಕತೆ ಹೇಳಿದ್ದನ್ನು ಅಭಿಮನ್ಯು ಕೇಳಿಸ್ಕೊಂಡು ಅದನ್ನೇ ತನ್ನ ಲೈಫಲ್ಲೂ ಕೂಡ ಅಳವಡಿಕೆ ಮಾಡಿಕೊಂಡಿದ್ದ. ಸೊ ಇದೆಲ್ಲರಿಗೂ ಕೂಡ ಕತೆ ಗೊತ್ತಿರುವಂಥದ್ದೇ. ಸೊ ಹಾಗೆ ಮಗು 6 ತಿಂಗಳದ ಒಂದು ಗರ್ಭಾವಸ್ಥೆಯಲ್ಲಿರುವಂಥ ಮಗು ಶಬ್ದವನ್ನು ಕೇಳಿಸ್ಲಿಕ್ಕೆ, ಆಲಿಸ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ.
ಅಂಥ ಸಮಯದಲ್ಲಿ ತಾಯಿಯ ಕೈಯಲ್ಲಿ ಬಳೆಗಳು ಯಥೇಚ್ಛವಾಗಿದ್ವು ಅಂತ ಹೇಳಿದರೆ ಆ ಬಳೆಗಳ ಶಬ್ದ ಮಗುವಿಗೆ ಪಾಸಿಟಿವ್ ಆದಂಥ ವೈಬ್ರೇಷನನ್ನು ನೀಡ್ತಾ ಹೋಗುತ್ತೆ. ಇದರಿಂದ ಮಗುವಿನ ಬೆಳವಣಿಗೆ ಯಾವುದೇ ಥರದ ತೊಂದರೆ ಇಲ್ಲದೆ ಸಲೀಸಾಗಿ ನಡೀತಾ ಇರುತ್ತೆ. ಇನ್ನು ಒಂದು, ಮಗು ತುಂಬಾ ಆ್ಯಕ್ಟಿವ್ ಆಗಿರುತ್ತೆ. ಮಗು ಯಾವಾಗ ಆ್ಯಕ್ಟಿವ್ ಆಗಿರುತ್ತೋ ಆಗ ಕರೆಕ್ಟ್ ಆದಂಥ ಮೂಮೆಂಟ್ ಎಲ್ಲ ಹಂತದಲ್ಲೂ ಕೂಡ ನಡೀತಾ ಇರುತ್ತೆ. ಆ ಮೂಮೆಂಟ್ ಎಲ್ಲದೂ ಕೂಡ ನಡೆದಾಗ ತಾಯಿಗೆ ಗರ್ಭಾವಸ್ಥೆಯ ಸಮಯದಲ್ಲಿ ಎಲ್ಲ ಮೂಮೆಂಟು ಸರಿಯಾಗಿ ಆಗಿತ್ತು ಅಂತ ಹೇಳಿದರೆ ಆಕೆ ಡಿಲಿವರಿಗೂ ಕೂಡ ಸರಳವಾಗಿ ಎಲ್ಲ ಪೋರ್ಷನ್ಸ್ ಕೂಡ ಓಪನ್ ಆಗುತ್ತೆ. ಸೊ ಸರಳವಾಗಿ ಡೆಲಿವರಿ ಕೂಡ ಆಗತ್ತೆ ಅನ್ನುವಂಥದ್ದು. ಇವೆಲ್ಲ ವೈಜ್ಞಾನಿಕ ಕಾರಣಗಳಾದರೆ, ಆಧ್ಯಾತ್ಮಿಕ ಮತ್ತು ಸಾಂಪ್ರದಾಯಿಕ ಕಾರಣವನ್ನು ನೋಡೋದಾದರೆ, ಹಿಂದೂ ಸಂಪ್ರದಾಯದ ಪ್ರಕಾರ ಗರ್ಭಿಣಿಯರು ಬಳೆಗಳನ್ನು ಧರಿಸೋದ್ರಿಂದ ಕೆಟ್ಟ ದೃಷ್ಟಿ ಬೀಳದಂತೆ ಕಾಪಾಡುತ್ತೆ ಅನ್ನುವಂಥದ್ದು. ಇಲ್ಲಿ ಗರ್ಭಾವಸ್ಥೆಯಲ್ಲಿರುವಾಗ ಆಕೆ ಸಾಕಷ್ಟು ವೀಕ್ ಆಗಿರ್ತಾಳೆ, ಮಾನಸಿಕವಾಗಿ ಒತ್ತಡಕ್ಕೆ ಒಳಗಾಗ್ತಾಳೆ. ಆಕೆ ಸಾಕಷ್ಟು ಒಂದು ಸ್ವಲ್ಪ ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಅವಳಿಗೆ ಸ್ವಲ್ಪ ಕಿರಿಕಿರಿ ಅನ್ನಿಸ್ತಿರತ್ತೆ. ಅವಳ ಆರೈಕೆ, ಮಗಳಾಗಿರ್ಬೋದು ಅಥವಾ ಸೊಸೆ ಆಗಿರ್ಬೋದು, ಆಕೆಯ ಆರೈಕೆ ನಮ್ಮೆಲ್ಲರ ಜವಾಬ್ದಾರಿ ಆಗಿರುತ್ತೆ. ಸೊ ಹಾಗಾಗಿ ಇವಾಗ ನಾವು ಮಾಡ್ರನ್ ಯುಗದಲ್ಲಿ ಇದ್ದೀವಿ ಅಂತ ಅಂದ್ಕೊಂಡ್ಬಿಟ್ಟು ಬಳೆಗಳನ್ನೇ ಹಾಕದೇ ಇರುವಂಥ ಹೆಣ್ಮಕ್ಳು ಕೂಡ ಇದ್ದಾರೆ. ಸೊ ಅದೇನೇ ಇರಲಿ, ಯಾವುದೇ ಸಮಯದಲ್ಲಿ ಹಾಕ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಆದರೆ ಇಂಥ ಸಮಯದಲ್ಲಿ ಅಂದರೆ ಗರ್ಭಾವಸ್ಥೆಯಲ್ಲಿರುವಂಥ ಸಮಯದಲ್ಲಿ ಎಲ್ಲರೂ ಕೂಡ, ನಮ್ಮ ಮನೆಯಲ್ಲಿರೋರು ಎಲ್ಲರೂ ಕೂಡ ಆಕೆಯ ಕೈಯಲ್ಲಿ ಬಳೆಗಳು ಯಥೇಚ್ಛವಾಗಿ ಇರುವಂತೆ ನೋಡ್ಕೊಳ್ಳೋಣ. ನಮ್ಮ ಸೈಡಂತೂ ಇದನ್ನು ಸಂಪ್ರದಾಯವಾಗಿ ಮಾಡ್ತಾರೆ. 3 ತಿಂಗಳು ಆದ ತಕ್ಷಣವೇ ಆಕೆ ಗರ್ಭಾವಸ್ಥೆಯಲ್ಲಿ 3 ತಿಂಗಳು ಇದ್ದಾಗಲೇ ಒಂದು ಕಳ್ಕುಬ್ಸ ಅಂತ ಮಾಡ್ತಾರೆ. ಆಗ ಕೈ ತುಂಬ ಬಳೆಗಳನ್ನು ಇಡಿಸ್ತಾರೆ. ಅದಾದಮೇಲೆ ಸೀಮಂತ ಕಾರ್ಯಕ್ಕೆ ಮತ್ತೆ ಮನೆಗೆ ಕರ್ಕೊಂಡು ಹೋಗುವಾಗ, ತವ್ರ ಮನೆಗೆ ಕರ್ಕೊಂಡು ಹೋಗುವಾಗ ಗಂಡನ ಮನೆಯಲ್ಲಿ ಒಂಥರ ಈ ಥರದ್ದು ಸಂಪ್ರದಾಯದಲ್ಲಿ ಒಂದು ಗರ್ಭಾವಸ್ಥೆಯಲ್ಲಿರುವಾಗ ಹೆಚ್ಚು ಕಡಿಮೆ ಅಂದರೆ ಒಂದು 4 ಸರಿನಾದರೂ ಆಕೆಗೆ ಕೈ ತುಂಬ ಬಳೆಗಳನ್ನು ಇಡಿಸುವಂಥ ವ್ಯವಸ್ಥೆಯನ್ನು ಮಾಡ್ತಿರ್ತಾರೆ. ಸೊ ಇದನ್ನು ಕೂಡ ಎಲ್ಲರೂ ಕೂಡ ನಮ್ಮನೇಲಿರುವಂಥ ಎಲ್ಲ ಹೆಣ್ಮಕ್ಳಿಗೂ ಕೂಡ ಗರ್ಭಾವಸ್ಥೆಯಲ್ಲಿದ್ದಾಗ ಇದನ್ನು ಚಾಚು ತಪ್ಪದೆ ಎಲ್ಲರೂ ಕೂಡ ಪಾಲಿಸೋಣ. ಹಾಗೆಯೇ ಆಕೆಗೆ ಒಂದು ಡೆಲಿವರಿಗೆ ಒಂದು ಸಪೋರ್ಟಿವ್ ಆಗಿ ನಮ್ಮೆಲ್ಲರ ಪ್ರೋತ್ಸಾಹವನ್ನು ಕೂಡ ತೋರಿಸೋಣ ಅಂತ ಹೇಳ್ತಾ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.